ರಣ ರಣ ರಾಜ್ಯಸಭೆ, ಎಸ್, ರಾಜ್ಯಸಭೆ ಚುನಾವಣೆ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿರುವಂಥದ್ದು. ಬೆಳಿಗ್ಗೆಯಿಂದ ಏನೆಲ್ಲ ವಿದ್ಯಮಾನ ಆಯ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ ಬೈದನಮನೆ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ, ರಾಜ್ಯಸಭೆಯ ಚುನಾವಣೆ 4 ಸ್ಥಾನಗಳಿಗೆ ನಡೀತಾ ಇರುವಂತಹ ಚುನಾವಣೆ, 5 ಅಭ್ಯರ್ಥಿಗಳು ಕಣದಲ್ಲಿರುವ ಹಿನ್ನೆಲೆಯಲ್ಲಿ ಕದನ ಕುತೂಹಲ ಜಾಸ್ತಿನೇ ಇದೆ. ಸೊ ಈಗಾಗಲೇ 20 ನಿಮಿಷ ಅಂದ್ರೆ ಇನ್ನು 40 ನಿಮಿಷ ಮಾತ್ರ ಉಳಿದಿರುವಂಥದ್ದು ಚುನಾವಣೆ ಅಂತ್ಯ ಆಗೋದಿಕ್ಕೆ. ಬೆಳಿಗ್ಗೆ 9 ಗಂಟೆಗೆ ಆರಂಭ ಆದಂತಹ ಚುನಾವಣೆ, ಸೊ ಏನೆಲ್ಲ ವಿದ್ಯಮಾನಗಳು ಆಯ್ತು ಅವೆಲ್ಲವನ್ನ ಒಂದು ಬಾರಿ ಮೆಲುಕು ಹಾಕೋದಾದ್ರೆ.
ಎಸ್ ವೀಣಾ, ಈ ಬಾರಿ ಕರ್ನಾಟಕದಲ್ಲಿ ನಡೆದಂಥ ರಾಜ್ಯಸಭಾ ಚುನಾವಣೆ ಸಹಜವಾಗಿಯೇ ರಾಜ್ಯ ರಾಜಕಾರಣಕ್ಕೆ ಕೆಲವೊಂದಷ್ಟು ಸಂದೇಶಗಳನ್ನು ಕೊಟ್ಟಿದೆ ಅಂದ್ರೂ ಕೂಡ ತಪ್ಪಾಗಲಾರದು. ಬಹಳ ಮುಖ್ಯವಾಗಿ ಬೆಳಗ್ಗೆ 9 ಗಂಟೆಗೆ ಮತದಾನ ಆರಂಭಗೊಳ್ತಿದ್ದಾಗನೇ ಅತ್ಯಂತ ಚುರುಕಿನಿಂದ ಮತದಾನ ಆಯಿತು. ಬಿಜೆಪಿ ಜೆಡಿಎಸ್ನ ಸದಸ್ಯರುಗಳು ಬೇಗ ಬಂದು ಮತದಾನ ಮಾಡಿದರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಶಾಸಕರು ಕೂಡ ಅಷ್ಟೇ ಬಿರುಸಿನಿಂದ ಮತದಾನವನ್ನು ಮಾಡಿದರು. ಆದರೆ ಬಹಳ ಕುತೂಹಲ ಕೇಳಿಸಿರ್ತಕ್ಕಂಥದ್ದು ಬಿಜೆಪಿಯ ಓರ್ವ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಮತದಾನ. ಎಸ್ ಟಿ ಸೋಮಶೇಖರ್ ಅವರು ಮತದಾನ ಕೇಂದ್ರಕ್ಕೆ ಬರುವ ಮುಂಚಿತವಾಗಿ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಮತ್ತು ಮತದಾನ ಬರೋಕ್ಕಿಂತ ಮುಂಚಿತವಾಗಿ ಕೆಲ ನಿಮಿಷಗಳ ಮೊದಲು ಕೆಪಿಸಿ ಅಧ್ಯಕ್ಷರಾಗಿರುವಂಥ ಡಿ.ಕೆ. ಶಿವಕುಮಾರ್ ಅವರ ಭೇಟಿ ಮಾಡಿರುವಂಥದ್ದು, ನಂತರದಲ್ಲಿ ನೇರವಾಗಿ ಒಬ್ಬರೇ ಬಂದು ಮತದಾನ ಮಾಡಿ ಹೋಗಿರ್ತಕ್ಕಂಥದ್ದು, ಅಡ್ಡ ಮತದಾನ ಮಾಡಿರ್ತಕ್ಕಂಥದ್ದು ವಿಶೇಷ. ಹಾಗಾಗಿ ಈ ಬಾರಿಯ ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನ ಆಗತ್ತೆ ಅಂತಕ್ಕಂಥ ಕೆಲವೊಂದಷ್ಟು ರಾಜಕೀಯವಾದ ಚರ್ಚೆಗಳಿಗೆ ಪೂರಕವಾಗಿ ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನ ಮಾಡೋದ್ರ ಮೂಲಕ ಯಾವ ಚರ್ಚೆಗಳು ನಡೀತೋ ಆ ಚರ್ಚೆಗೆ ಪೂರಕವಾಗಿ ನಿರ್ಧಾರಗಳನ್ನು ಪ್ರಕಟ ಮಾಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲಾರದು. ರಾಜಕೀಯವಾಗಿ ಆಡಳಿತವಾಗಿರ್ತಕ್ಕಂಥ ಕಾಂಗ್ರೆಸ್ ಕಡೆ ತಮ್ಮ ನಿಲುವುಗಳನ್ನು ವ್ಯಕ್ತಪಡಿಸ್ತಾ ಇರುವಂಥ ಎಸ್ ಟಿ ಸೋಮಶೇಖರ್ ಅವರು ಈ ಬಾರಿ ಅಡ್ಡ ಮತದಾನ ಮಾಡೋದ್ರ ಮೂಲಕ ಎಲ್ಲೋ ಒಂದ್ ಕಡೆ ಆಡಳಿತಪೂರ್ವವಾಗಿರ್ತಕ್ಕಂಥ ಕಾಂಗ್ರೆಸ್ಗೆ ಪೂರಕವಾದ ನಿರ್ಧಾರವನ್ನು ಪ್ರಕಟ ಮಾಡಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸ್ವರೂಪಗಳನ್ನು ಪಡ್ಕೊಳ್ತಕ್ಕಂಥ ನಿಶ್ಚಿತ ಆಗಿದೆ. ಇನ್ನೊಂದು ಕಡೆ ಇನ್ನೋರ್ವ ಶಾಸಕರಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಕೂಡ ಇನ್ನೂ ಮತದಾನಕ್ಕೆ ಆಗಮಿಸಿಲ್ಲ. ಬಿಜೆಪಿ ಪಾಲಿಗೆ ಇದು ಎಲ್ಲೋ ಒಂದು ಕಡೆ ಒಂದು ರೀತಿ ಮುಜುಗರದ ಸನ್ನಿವೇಶ ಅಂದ್ರೂ ಕೂಡ ತಪ್ಪಾಗಲಾರದು. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟವನ್ನು ರಚನೆ ಮಾಡಿಕೊಂಡು ಈ ಬಾರಿ 5ನೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವ ನಿರ್ಧಾರವನ್ನು ತೆಗೆದುಕೊಂಡಾಗಲೇ ಈ ಚುನಾವಣೆ ಹೇಗಿರಬಹುದು ಮತ್ತು ಈ ಚುನಾವಣೆ ಕೊಡ್ತಕ್ಕಂಥ ಸಂದೇಶ ಏನು ಅಂತಕ್ಕಂಥ ರಾಜಕೀಯವಾದ ಚರ್ಚೆಗಳು ಜೋರಾಗಿ ನಡೀತಾ ಇತ್ತು. ಆದರೆ ಕುಪೇಂದ್ರ ರೆಡ್ಡಿಯನ್ನು ಕಣಕ್ಕಿಳಿಸುವ ಮೂಲಕ ಅಷ್ಟೇ ಒಂದು ಗಟ್ಟಿಯಾಗಿರ್ತಕ್ಕಂಥ ಸಂದೇಶ ಕೊಟ್ಟಂತ ಮೈತ್ರಿಕೂಟಕ್ಕೆ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಮತವನ್ನು ಪಡೆಯುವಂತ ಪ್ರಯತ್ನದಲ್ಲಿ ಸಕಾರಾತ್ಮಕವಾಗಿರ್ತ ಸನ್ನಿವೇಶಗಳು ಕ್ರಿಯೇಟ್ ಆಗಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗ್ತಾ ಇದೆ. ಯಾಕೆಂತಂದ್ರೆ ಈಗಾಗಲೇ ಅಭ್ಯರ್ಥಿನ ಕಣಕ್ಕಿಳಿಸಿದಾಗ ಮೈತ್ರಿಕೂಟದಲ್ಲಿದ್ದಂಥ ಉತ್ಸಾಹ ಬರ್ಬರ್ತಾ ಎಲ್ಲ ಒಂದ್ ಕಡೆ ಕಡಿಮೆ ಆಗಿರ್ತಕ್ಕಂಥದ್ದು ಕಂಡು ಬಂತು. ಅಂತಿಮವಾಗಿ ಎಸ್ ಟಿ ಸೋಮಶೇಖರ್ ಅವರೇ ಈ ಬಾರಿಯ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡೋದ್ರ ಮೂಲಕ ಮೈತ್ರಿಕೂಟದ ಅಭ್ಯರ್ಥಿಗೆ ವಿರುದ್ಧಾತ್ಮಕವಾದ ನಿಲುವುಗಳನ್ನು ಪ್ರಕಟ ಮಾಡಿರ್ತಕ್ಕಂಥದ್ದು ವಿಶೇಷ. ಇನ್ನೊಂದು ಕಡೆ ಸಹಜವಾಗಿ ತಮ್ಮ ಬಳಿ ಇರ್ತಕ್ಕಂಥ ಶಾಸಕರನ್ನ ಜೊತೆಗಿಟ್ಕೊಳ್ಬೇಕು ಅಂತಕ್ಕಂಥ ಒಂದು ರಾಜಕೀಯ ಲೆಕ್ಕಾಚಾರವನ್ನು ಜೆಡಿಎಸ್ ನಾಯಕರು ಹಾಕೊಂಡಿದ್ರು. ಅದಕ್ಕೆ ಪೂರಕವಾದ ನಿರ್ಧಾರಗಳಾಗಿದೆ. ಎಲ್ಲ ಜೆಡಿಎಸ್ನ 19 ಶಾಸಕರು ಕೂಡ ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ ಅವರು ಮತವನ್ನು ಚಲಾಯಿಸಿದ್ದಾರೆ. ಅಂದ್ರೆ ಜೆಡಿಎಸ್ ಈ ಒಂದು ಮೈತ್ರಿಕೂಟವನ್ನು ರಚನೆ ಮಾಡಿಕೊಂಡು ಚುನಾವಣಾ ಕಣದಲ್ಲಿ 5ನೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವ ಮೂಲಕ ರಾಜಕೀಯವಾಗಿರ್ತಕ್ಕಂಥ ಅವರ ಉದ್ದೇಶ ಏನಿತ್ತು ಅದನ್ನು ಸಕಾರಾತ್ಮಕವಾಗಿ ಈಡೇರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಬೆಳಗ್ಗೆಯಿಂದ ನಡೆದಿರ್ತಕ್ಕಂಥ ಮತದಾನವನ್ನು ಒಟ್ಟು ಗಮನಿಸ್ತಾ ಇದ್ರೆ ಮೊದಲಾರ್ಧದಲ್ಲಿ ಅಂದ್ರೆ ಫಸ್ಟ್ ಹಾಫ್ ಅಲ್ಲೇ ಎಲ್ಲ ಮತದಾನಗಳು ಕೂಡ ಮುಕ್ತಾಯಗೊಂಡಿರ್ತಕ್ಕಂಥದ್ದು. ಎಸ್ ಟಿ ಸೋಮಶೇಖರ್ ಅವರು ಕೂಡ ಬಂದು ಅಡ್ಡ ಮತದಾನ ಮಾಡಿರ್ತಕ್ಕಂಥ ಈ ಬಾರಿ ವಿಶೇಷವಾಗಿತ್ತು. ಈ ಬಾರಿಯ ಚುನಾವಣೆಯನ್ನು ಗೆಲ್ಲಬೇಕು, ಯಾವುದೇ ಕಾರಣಕ್ಕೂ ತಮ್ಮ ಮತಗಳು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಕಾಂಗ್ರೆಸ್ನ ನಾಯಕರು ಅದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು. ನಿನ್ನೆ ಹೋಟೆಲ್ನಲ್ಲಿ ಎಲ್ಲ ಶಾಸಕರನ್ನು ಉಳಿಸಿ ಅವರಿಗೆ ಅಡುಕು ಪ್ರದರ್ಶನದ ಮೂಲಕ ಮತವನ್ನು ಹೇಗೆ ಹಾಕಬೇಕು ಅಂತಕ್ಕಂಥ ಒಂದು ಸ್ಪಷ್ಟವಾಗಿರ್ತಕ್ಕ ಸೂಚನೆ ಕೂಡ ಕೊಡಲಾಗಿತ್ತು. ಅದರಂತೆ ಇವತ್ತು ಎಲ್ಲ ಅಂದ್ರೆ ಹಿರಿಯರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪ ಸೇರಿದಾಗೆ ಎಲ್ಲರೂ ಕೂಡ ಇವತ್ತಿನ ಮತದಾನದಲ್ಲಿ ಬಂದು ಉತ್ಸಾಹದಿಂದಲೇ ಮತವನ್ನು ಚಲಾಯಿಸಿದ್ದಾರೆ. ಅಲ್ಲಿಗೆ ಮತದಾನ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆ. ಕೇವಲ ಓರ್ವ ಎಸ್ ಟಿ ಅಂದ್ರೆ ಶಿವರಾಮ್ ಹೆಬ್ಬಾರ್ ಹೊರತುಪಡಿಸಿ ಮತ್ತೆ ಎಲ್ಲರೂ ಕೂಡ ಇವತ್ತು ಮತದಾನ ಮಾಡಿದಂತಾಗಿದೆ. ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲದ ಹಾಗೆ ಈ ಬಾರಿಯ ರಾಜ್ಯಸಭಾ ಚುನಾವಣೆ ಮತದಾನ ಮುಕ್ತಾಯಗೊಳ್ತಾ ಇದೆ.
ಎಸ್ ಆನಂದ್, ಈಗ ಶಿವರಾಮ್ ಹೆಬ್ಬಾರ್ ಅವರ ಕತೆ ಏನು?
ಆದ್ರೆ ಎಷ್ಟೊತ್ತಿಗೆ ಶಿವರಾಮ್ ಹೆಬ್ಬಾರ್
ಅವ್ರು ಬರ್ತಾರಂತ, ಗೈರಾಗ್ತಾರಂತ ಏನ್ ಮಾಹಿತಿಗಳು ಸಿಗ್ತಾ ಇದೆ?
ಸಹಜವಾಗಿ ಶಿವರಾಮ್ ಹೆಬ್ಬಾರ್ ಅವರು ಇಷ್ಟು ಒಳಗಡೆ ಬಂದು ಮತದಾನವನ್ನು ಮಾಡಬೇಕಾಗಿತ್ತು. ಆದರೆ ಈಗಿರ್ತಕ್ಕ ಸನ್ನಿವೇಶನ ಗಮನಿಸ್ತಾ ಇದ್ರೆ ಅವರು ಗೈರಾಗ್ತಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅವ್ರನ್ನ ಸಂಪರ್ಕ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಅವರನ್ನ ತಟಸ್ಥ ಅಂದ್ರೆ ಅವರು ಗೈರಾಗುವ ರೀತಿಯಲ್ಲಿ ರಾಜಕೀಯವಾದ ನಿರ್ಧಾರಗಳನ್ನ ಪ್ರಕಟ ಮಾಡುವ ರೀತಿಯಲ್ಲಿ ಅವರನ್ನ ಮನವೊಲಿಸುವಲ್ಲಿ ಯಶಸ್ವಿಯಾಗಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ. ಇದು ಮೈತ್ರಿಕೂಟಕ್ಕೆ ಒಂದು ರೀತಿ ಮುಜುಗರದ ಸನ್ನಿವೇಶ. ಯಾಕಂತಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಏನು ವಿಜೇಂದ್ರ ಅವರು ನೇಮಕ ಆದ ನಂತರ ನಡೀತಾ ಇರತಕ್ಕಂಥ ಎರಡನೇ ಚುನಾವಣೆಯಲ್ಲಿ ಜೆಡಿಎಸ್ ಒಂದಿಗೆ ಮೈತ್ರಿ ಮಾಡಿಕೊಂಡು ಈ ಬಾರಿ ರಾಜ್ಯಸಭಾ ಚುನಾವಣೆ ಎದುರಿಸಬೇಕು ಅಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಅದಕ್ಕೆ ತಕ್ಕಂತೆ ಬಿಜೆಪಿ ಕೂಡ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಿತ್ತು. ಆದರೆ ಎಲ್ಲ ಒಂದ್ ಕಡೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಇಬ್ಬರು ಶಾಸಕರು ಸಹಜವಾಗಿಯೇ ಬಿಜೆಪಿ ವಿರುದ್ಧ ತಮ್ಮ ನಿಲುವುಗಳನ್ನು ಪ್ರಕಟ ಮಾಡಿಕೊಳ್ಳಲಿಕ್ಕೆ ನಿರ್ಧಾರವನ್ನು ಮಾಡಿದಂತ ಹಿನ್ನೆಲೆಯಲ್ಲಿ ಈ ಒಂದು ಮೈತ್ರಿಕೂಟದ ಒಂದು ಪ್ರಯತ್ನಕ್ಕೆ ಹಿನ್ನಡೆ ಆಯಿತು. ಅದು ಅಂತಿಮವಾಗಿ ಇವತ್ತು ಎಸ್ ಟಿ ಸೋಮಶೇಖರ್ ಮತದಾನವನ್ನು ಮಾಡಿ ಅಡ್ಡ ಮತದಾನ ಮಾಡೋದ್ರ ಮೂಲಕ ಅದು ಸಾಬೀತಾಗಿದೆ. ಇನ್ನು ಶಿವರಾಮ್ ಹೆಬ್ಬಾರ್ ಯಾವುದೇ ಕಾರಣಕ್ಕೂ ಈಗ ಬಿಜೆಪಿಯ ಮತ್ತು ಅಭ್ಯರ್ಥಿಯ ಪರವಾಗಿ ಮತ ಹಾಕಲಿಕ್ಕೆ ನಿರಾಕರಣೆ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತು ಮೈತ್ರಿಕೂಟದ ಪರವಾಗಿ ನಿಲ್ಲಕ್ಕೆ ಇಷ್ಟಪಡದೇ ಇರುವಂತಹ ಹಿನ್ನೆಲೆಯಲ್ಲಿ ಅವರು ಗೈರಾಗ್ತಾರೆ ಅಂತಕ್ಕಂಥದ್ದು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇನ್ನು ಕೇವಲ 35 ನಿಮಿಷಗಳು ಬಾಕಿ ಇರುವಂತಹ ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವರು ಚುನಾವಣೆಗೆ ಮತ ಹಾಕಲಿಕ್ಕೆ ಬರಲ್ಲ ಅಂತಕ್ಕಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರ್ತಕ್ಕಂಥ ವಿಶೇಷ. ಒಟ್ಟಲ್ಲಿ ಈ ಬಾರಿಯ ರಾಜ್ಯಸಭಾ ಚುನಾವಣೆ ಯಾವ್ಯಾವ ಶಾಸಕರು ಯಾರ ಕಡೆ ಇದ್ದಾರೆ ಅಂತಕ್ಕಂಥದ್ದು ಮತ್ತು ರಾಜಕೀಯವಾಗಿ ಯಾವ್ಯಾವ ನಿಲುವುಗಳನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟಪಡಿಸಲಿಕ್ಕೆ ಒಂದು ಸ್ಪಷ್ಟವಾಗಿರುವಂತಹ ವೇದಿಕೆ ಆಗಿದೆ ಅಂದ್ರೂ ಕೂಡ ತಪ್ಪಾಗಲಾರದು. ಅಂತಿಮವಾಗಿ ಎಸ್ ಟಿ ಸೋಮಶೇಖರ್ ಅವರು ಬಿಜೆಪಿಗೆ ಮತ ಹಾಕ್ತಾರೆ ಅಂತಕ್ಕಂಥ ಚರ್ಚೆಗಳಿತ್ತು. ಆದರೆ ಅವರೊಬ್ಬರೇ ಬಂದು ಇವತ್ತು ಅಡ್ಡ ಮತದಾನ ಮಾಡೋದ್ರ ಮೂಲಕ ತಮ್ಮ ರಾಜಕೀಯ ನಿಲುವನ್ನು ಅವರು ಪ್ರಕಟ ಮಾಡಿದ್ದಾರೆ. ಮೊದಲಿಂದಲೂ ಕೂಡ ಅವ್ರ ಬಗ್ಗೆ ಇದ್ದಂಥ ಅನುಮಾನ ಸಾಬೀತಾಗಿದೆ. ಒಟ್ಟಲ್ಲಿ ಇವತ್ತು ನಡೆದಿರ್ತಕ್ಕಂಥ ರಾಜ್ಯಸಭಾ ಚುನಾವಣೆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯವರೆಗೂ ಕೂಡ ಇದು ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂದೇಶಗಳ ಬಗ್ಗೆ ಒಂದು ಸ್ಪಷ್ಟವಾದಂತಹ ಚರ್ಚೆಗಳು ವಾಗ್ದಾಳಿಗಳಾಗತ್ತೆ, ಪರಸ್ಪರ.
ಆನಂದ್, ಈಗ ಅಡ್ಡ ಮತದಾನ ಮಾಡಿರುವಂತಹ ಎಸ್ ಟಿ ಸೋಮಶೇಖರ್ ಅವರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳೋದಿಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಮತ್ತೊಂದ್ ಕಡೆ ಶಿವರಾಮ್ ಹೆಬ್ಬಾರ್ ಅವರು ಗೈರಾಗ್ಬಿಟ್ರೆ ಸೊ ಅವರ ಮೇಲೂ ಕೂಡ ಆಕ್ಷನ್ ಆಗುತ್ತಾ? ಹಾಗಾದ್ರೆ ಆ ಚಿಂತನೆಯೂ ಕೂಡ ಬಿಜೆಪಿ ಪಾಳಯದಲ್ಲಿದೆಯಾ?
ಎಸ್, ಖಂಡಿತವಾಗ್ಲೂ ಕೂಡ. ಯಾಕಂದ್ರೆ ಶಿವರಾಮ್ ಹೆಬ್ಬಾರರು ಬಿಜೆಪಿ ಅಭ್ಯರ್ಥಿಯ ಪರವಾಗಿ ವೋಟ್ ಹಾಕಲ್ಲ ಅಂತಕ್ಕಂಥದ್ದು ಕ್ಲಾರಿಟಿ ಆಗಿದೆ. ಆ ಕಾರಣಕ್ಕಾಗಿ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ರವಿಕುಮಾರ್ ಮತ್ತು ಇತರ ನಾಯಕರು ಬಂದು ಮಾಧ್ಯಮಗಳ ಮೂಲಕ ಶಿವರಾಮ್ ಹೆಬ್ಬಾರ್ಗೆ ರಿಕ್ವೆಸ್ಟ್ ಮಾಡುವಂತ ಪ್ರಯತ್ನ ಮಾಡಿದ್ರು. ನೀವು ದಯವಿಟ್ಟು ಬಿಜೆಪಿಗೆ ಮತ ಹಾಕಿ ಅಂತಕ್ಕಂಥ ರಿಕ್ವೆಸ್ಟ್ ಅನ್ನು ಕೂಡ ಮಾಡಿದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಅವರಿಗೆ ಕ್ಲಾರಿಟಿ ಆಗಿದೆ, ಯಾವುದೇ ಕಾರಣಕ್ಕೂ ಶಿವರಾಮ್ ಹೆಬ್ಬಾರ್ ತಮ್ಮ ಪರವಾಗಿ ಮತ ಹಾಕಲ್ಲ ಅಂತಕ್ಕಂಥ. ಹಾಗಾಗಿ ಮಾಧ್ಯಮಗಳ ಮೂಲಕ ಒಂದು ರಿಕ್ವೆಸ್ಟ್ ಮಾಡಿದ ರೀತಿಯಲ್ಲಿ ಒಂದನ್ನು ದಾಖಲು ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ನಾವು ಅವ್ರನ್ನ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡಿದ್ವಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ಅವರ ಮಾಧ್ಯಮಗಳ ಮೂಲಕ ಒಂದು ಮತವನ್ನು ಕೇಳುವಂತ ಪ್ರಯತ್ನವನ್ನು ಕೂಡ ಬಿಜೆಪಿ ನಾಯಕರು ಮಾಡಿದ್ರು. ಇಲ್ಲಿ ಇರ್ತಕ್ಕಂಥದ್ದು ವಿಪ್ ಉಲ್ಲಂಘನೆ ಮಾಡಿರುವಂತ ಕಾರಣಕ್ಕಾಗಿ ಎಸ್ ಟಿ ಸೋಮಶೇಖರ್ ಮತ್ತು ಏನು ಶಿವರಾಮ್ ಹೆಬ್ಬಾರ್ ವಿರುದ್ಧ ಕ್ರಮ ಜರುಗಿಸಲಿಕ್ಕೆ ಬಿಜೆಪಿ ನಾಯಕರು ನಿರ್ಧಾರವನ್ನು ಮಾಡ್ತಾ ಇದ್ದಾರೆ. ಕಾನೂನು ಸಲಹೆಗಳನ್ನು ಕೂಡ ಪಡೆದುಕೊಂಡಿರ್ತಕ್ಕಂಥ ಬಿಜೆಪಿ ನಾಯಕರು ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಿದ್ಧತೆಗಳನ್ನು ಕೂಡ ಪೂರ್ಣಗೊಳಿಸ್ಕೊಳ್ತಾ ಇದ್ದಾರೆ. ಇನ್ನು 4 ಗಂಟೆ ಮತದಾನ ಮುಕ್ತಾಯ ಆಗ್ತಿದ್ದಾನೆ, ಆ ಎಲ್ಲ ಪ್ರಕ್ರಿಯೆಗಳು ಕೂಡ ಆರಂಭ ಆಗುತ್ತೆ. ಒಂದು ಕಡೆ ಚುನಾವಣಾಧಿಕಾರಿಗೆ ಅಧಿಕೃತವಾದ ದೂರು ಕೊಡೋ ಜೊತೆಗೆ ಸ್ಪೀಕರ್ ಅವರಿಗೂ ದೂರು ಕೊಡ್ತಕ್ಕಂಥದ್ದು, ಆ ಮೂಲಕ ಶಾಸಕರನ್ನ ಅನರ್ಹಗೊಳಿಸ್ತಕ್ಕಂಥ, ಅಡ್ಡ ಮತದಾನ ಮಾಡಿರ್ತಕ್ಕಂಥ ಸೋಮಶೇಖರನ್ನ ಅನರ್ಹಗೊಳಿಸ್ತಕ್ಕಂಥದ್ದು ಮತ್ತು ಗೈರಾಗಿರ್ತಕ್ಕಂಥ ಏನು ಶಿವರಾಮ್ ಹೆಬ್ಬಾರ್ ಅವರನ್ನು ಕೂಡ ಅನರ್ಹಗೊಳಿಸುವಂತೆ ಒಂದು ಮನವಿಯನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಮತ್ತು ಕಾನೂನಾತ್ಮಕವಾಗಿ ಈ ಒಂದು ಪ್ರಕ್ರಿಯೆ ಮಾಡಲಿಕ್ಕೆ ಬಿಜೆಪಿಗೆ ಅವಕಾಶ ಇದೆ. ಆ ಕಾರಣಕ್ಕಾಗಿ ಆ ಅವಕಾಶವನ್ನು ಬಳಕೆ ಮಾಡ್ಕೊಳ್ಳಿಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಆದರೆ ಒಟ್ಟಲ್ಲಿ ಇಡೀ ರಾಜ್ಯಸಭಾ ಚುನಾವಣೆಯನ್ನ ಒಟ್ಟು ಪ್ರಕ್ರಿಯೆಯನ್ನು ಗಮನಿಸಿದಾಗ ಜೆಡಿಎಸ್ಗೆ ಎಲ್ಲ ಒಂದ್ ಕಡೆ ಹಿನ್ನಡೆ ಆಗಿಲ್ಲ.
Yes
ಯಾಕಂದ್ರೆ ಜೆಡಿಎಸ್ನವರು 19 ಶಾಸಕರು ಬಂದು ಅವರಿಗೆ ಓಟನ್ನು ಹಾಕಿದ್ದಾರೆ. ಆದ್ರೆ ಬಿಜೆಪಿಯಲ್ಲಿ ಡಿಸ್ಟರ್ಬ್ ಆಗಿದೆ ಅಂತಕ್ಕಂಥ ಗೊತ್ತಾಗ್ತದೆ. ಯಾಕಂದ್ರೆ ಆ ಇಬ್ಬರು ಶಾಸಕರನ್ನ ಕನ್ವಿನ್ಸ್ ಮಾಡುವಲ್ಲಿ ಬಿಜೆಪಿ ನಾಯಕರು ಒಂದ್ ಕಡೆ ಹಿನ್ನಡೆ ಅನುಭವಿಸಿದ್ದಾರೆ ಅನ್ನುವಂಥ ಚರ್ಚೆ ಇದೆ.
yes
ಯಾಕೆಂತಂದ್ರೆ ವಿಜಯೇಂದ್ರ ಇರ್ಬೋದು, ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಇರ್ಬೋದು, ಬೊಮ್ಮಾಯಿ ಇರ್ಬೋದು, ಇವರೆಲ್ಲರೂ ಕೂಡ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಕನ್ವಿನ್ಸ್ ಮಾಡಬಹುದಾಗಿತ್ತಲ್ಲ ಅಂತಕ್ಕಂಥ ಚರ್ಚೆ ಶುರುವಾಗಿದೆ.
yes hmm hmm
ಅದಕ್ಕೆ ಬಿಜೆಪಿ ನಾಯಕರು ಇನ್ನಷ್ಟು ಸಮಜಾಯಿಷಿ ಕೊಡಬೇಕು, ಯಾಕೆ ಅವರನ್ನ ಬಿಟ್ರು ಅಂತಕ್ಕಂಥದ್ದು.
yes
ಯಾಕಂದ್ರೆ ಅವರವರ ಎಲ್ಲರೂ ಕೂಡ ಅವ್ರದೇ ಆಗಿರ್ತಕ್ಕಂಥ ರಾಜಕೀಯ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಸ್ವತಂತ್ರ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಇದ್ದಂಥ ಕಾಂಗ್ರೆಸ್ ಅಲ್ಲಿ ಇದ್ದಂಥ ಶಿವರಾಮ್ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಕಳೆದ ವಿಧಾನಸಭೆಯಲ್ಲಿ ಶಾಸಕರಾಗಿದ್ರು ಅವರು. ಆದ್ರೆ ಅವರು ರಾಜಕೀಯವಾದ ಆಪರೇಷನ್ ಕಮಲಕ್ಕೆ ಗುರಿಯಾಗಿ ಅವರು ಬಿಜೆಪಿಯನ್ನು ಸೇರಿದ್ರು.
yes
ಈಗ ಬಿಜೆಪಿಯಿಂದ ಮತ್ತೊಂದು ಹೆಜ್ಜೆಯನ್ನು ದೂರ ಇಟ್ಟು ಅವರು ಇನ್ನೊಂದು ರಾಜಕೀಯ ನಿರ್ಧಾರ ತೆಗೆದುಕೊಳ್ಳಿ ಮುಂದಾಗ್ತಾ ಇದ್ದಾರೆ.
yes
ಇದು ಸಹಜವಾಗಿ ಶಿವರಾಮ್ ಹೆಬ್ಬಾರ್ಗೆ ಎಸ್ ಟಿ ಸೋಮಶೇಖರ್ ಇರುವಂತ ಒಂದು ಅವಕಾಶ ಆಗಿದ್ರು ಕೂಡ ಅದರ ಪರಿಣಾಮಗಳನ್ನು ಮುಂದಿನ ದಿನಗಳಲ್ಲಿ ಇವರಿಬ್ಬರು ಎದುರಿಸಬೇಕಾಗತ್ತೆ.
okay yes, thank you so much Anand ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.